ಮುಖ್ಯವಾದ ಮಾತೆಂದರೆ ಕನ್ನಡ ಭಾಷೆ ಕರ್ನಾಟಕದಲ್ಲಿ ಸಾಮ್ರಾಟ ಆಗಬೇಕು, ಸಾಮ್ರಾಟ ವಿರಾಟ್ ಶಕ್ತಿ ಆಗಬೇಕು, ಆಗಿಲ್ಲ, ಇದು ವಿಷಾದನೀಯ. ಕನ್ನಡಕ್ಕಾಗಿ ಕನ್ನಡ ಅಲ್ಲ, ಸರ್ವೋದಯಕ್ಕಾಗಿ ಕನ್ನಡ, ಅನ್ನಕ್ಕಾಗಿ ಕನ್ನಡ, ಜ್ಞಾನ ವಿಜ್ಞಾನಗಳಿಗಾಗಿ ಕನ್ನಡ, ಸಮಷ್ಟಿ ಬದುಕಿಗಾಗಿ ಅದರ ಉನ್ನತಿ ಉತ್ಕರ್ಷಕ್ಕಾಗಿ ಕನ್ನಡ ಎಂಬುದು ಮಾತೆಂಬುದು ಜ್ಯೋತಿರ್ಲಿಂಗ. ಸರ್ವಜ್ಞಂ ತದಹಂ ವಂದೇ ಪರಂಜ್ಯೋತಿಸ್ತಮೋಪಹಂ ಪ್ರವೃತ್ತಾಯನ್ ಮುಖಾದ್ದೇವಿ ಸರ್ವಭಾಷಾ ಸರಸ್ವತಿ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ, ಎದುರಿಗಿರುವ ಕನ್ನಡ ಸಹೃದಯ ಬಂಧು ಭಗಿನಿಯರೇ, ಮೈಸೂರು ಜಿಲ್ಲೆಯವನಾದ ನಾನು ಹಿಂದೆ ಮಂಡ್ಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿದ್ದ ಚೋದ್ಯವೊಂದನ್ನು ಮೊದಲೇ ತಿಳಿಸ ಬಯಸುತ್ತೇನೆ. ಮತ್ತೊಂದು ವಿಶೇಷ ಏನು ಅಂತಂದರೆ, 2011ರಲ್ಲಿ ಗಂಗಾವತಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿದ್ದೆ ನಾನು. ಈ ದೃಷ್ಟಿಯಿಂದ ನಾನು ಗೋರೂಟ ಅವರ ಪೂರ್ವಿಕ ಅಂತ ಹೇಳಬಹುದು. ಈಗ 3 ದಿನಗಳ ಆತ್ಮಾವಲೋಕನ ಸಾಧನವು, ಕನ್ನಡ ಪ್ರಜ್ಞೆಯ ಉನ್ಮೀಲನವೂ ಆದ ಈ ಬೃಹದ್ ನುಡಿಜಾತ್ರೆಯ ಕಡೆಯಲ್ಲಿ ಸಮಾರೋಪದ ಆಲಾಪಕ್ಕಾಗಿ ನಿಂತಿದ್ದೇನೆ. ಕನ್ನಡ ನವೋದಯದ ಅಧ್ವರ್ಯು BM ಶ್ರೀಕಂಠಯ್ಯನವರು 1911ರಲ್ಲಿ 104 ವರ್ಷಗಳ ಹಿಂದೆ ಆಡಿದ ಒಂದು ಶಿರೋಧಾರ್ಯವಾದ ಮಾತಿನಿಂದ, ಮಾತಲ್ಲ ಮಾಣಿಕ್ಯ ಆರಂಭಿಸ ಬಯಸುತ್ತೇನೆ. ಕನ್ನಡಿಗರಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ. ಇಂಗ್ಲಿಷ್ ಅಲ್ಲ, ಸಂಸ್ಕೃತವಲ್ಲ, ಹಿಂದಿ ಅಲ್ಲ, ಕನ್ನಡ.
ಶ್ರೀಯವರು ಕನ್ನಡ ಶಬ್ದವನ್ನು ಒಂದು ಸಲ ಮಾತ್ರ ಉಚ್ಚರಿಸಿದರು. ವಸ್ತುತಃ ಈ ಮೂರಕ್ಷರದ ಶಬ್ದ ಮೂರು ಬಾರಿ ಉಚ್ಚರಿಸಲು ಯೋಗ್ಯವಾದ ತ್ರ್ಯಕ್ಷರೀ ಮಂತ್ರ, ಶ್ರೀಮಂತ್ರ. ತಾಯಿ, ತಾಯಿನಾಡು, ತಾಯಿ ನುಡಿ, ಈ ತಾ ತ್ರಯವೂ ಆರಾಧ್ಯ ವಂದ್ಯ, ತಾ ತ್ರಯ. ಸುವರ್ಣ ಕರ್ನಾಟಕ ಸಂಭ್ರಮದ ಸಂದರ್ಭದಲ್ಲಿ ನಾವಿದ್ದೇವೆ. ಆದರೆ ಈ ಸಂಭ್ರಮ ಅಮಿಶ್ರಿತವಾದುದೇನಲ್ಲ. ವಿವಿಧ ವಿರೋಧಾಭಾಸ ವಿಪರ್ಯಾಸಗಳ ಸಾಲು ಸಾಲು ಸವಾಲುಗಳ ನಡುವೆ ನಾವು ಸಂಭ್ರಮಿಸಬೇಕಾಗಿದೆ. ಅಲ್ಲದೆ ಕಂಗ್ಲಿಷ್ ವೈಚಿತ್ರ್ಯದ ಕಾಲವಿದು, ಅವಸ್ಥೆ ಕಂಗಾಲು. ಕನ್ನಡ ಕನ್ನಡ ಎನ್ನುತ್ತೇವಲ್ಲ, ಏತಕ್ಕಾಗಿ ಕನ್ನಡ ಯೋಚಿಸಬೇಕು. ಕನ್ನಡಕ್ಕಾಗಿ ಕನ್ನಡ ಅಲ್ಲ, ಸರ್ವೋದಯಕ್ಕಾಗಿ ಕನ್ನಡ, ಅನ್ನಕ್ಕಾಗಿ ಕನ್ನಡ, ಜ್ಞಾನ ವಿಜ್ಞಾನಗಳಿಗಾಗಿ ಕನ್ನಡ, ಸಮಷ್ಟಿ ಬದುಕಿಗಾಗಿ ಅದರ ಉನ್ನತಿ ಉತ್ಕರ್ಷಕ್ಕಾಗಿ ಕನ್ನಡ. ಮುಖ್ಯವಾದ ಮಾತೆಂದರೆ ಕನ್ನಡ ಭಾಷೆ ಕರ್ನಾಟಕದಲ್ಲಿ ಸಾಮ್ರಾಟ ಆಗಬೇಕು, ಸಾಮ್ರಾಟ ವಿರಾಟ್ ಶಕ್ತಿ ಆಗಬೇಕು. ಆಗಿಲ್ಲ, ಇದು ವಿಷಾದನೀಯ. ವಸ್ತು ಪರಿಸ್ಥಿತಿ ಹೀಗೆಯೇ ಮುಂದುವರಿದರೆ ಕನ್ನಡ ನಾಡಿನಲ್ಲಿ ಕನ್ನಡವನ್ನ ಹುಡುಕಬೇಕಾದೀತು. ಕುರುಧರೆಯುಳ್ ಕುರುಪತಿಯ ನರಸಿದಂ ಪವನ ಸುತಂ ಎಂದಂತೆ. ಅಂತಾಗದೆ ಕನ್ನಡ ಸರ್ವತ್ರ ಅನೂನವಾಗಿ ಅನುಷ್ಠಾನಗೊಳ್ಳಬೇಕು. ಕನ್ನಡದ ಹಾದಿ ಕಂಟಕ ಭೂಯಿಷ್ಠವಾಗದೆ ಸುಗಮ ಸರಾಗ ಆಗಬೇಕು. 70 ವರ್ಷಗಳ ಹಿಂದೆ ಕರ್ನಾಟಕ ಏಕೀಕರಣ ಆಯಿತು. ಆದರೆ ಏಕಾಗಿ ಈ ಏಕೀಕರಣ ಎಂದೀಗ ಕೇಳಿಕೊಳ್ಳಬೇಕಿದೆ. ಭೌಗೋಳಿಕವಾಗಿ ನಾಡು ಒಂದಾಯಿತು ದಿಟ, ಆದರೆ ಬೌದ್ಧಿಕವಾಗಿ ಆಗಲಿಲ್ಲ.
ಭೌತಿಕವಾಗಿ ಒಂದಾಯಿತು, ನೈತಿಕವಾಗಿ ಆಗಲಿಲ್ಲ. ಒಟ್ಟಿನಲ್ಲಿ ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಎಂಬ ಹೃದಯ ಶಿವ ಪ್ರಾರ್ಥನೆಗೆ ಕೊನೆಯಿಲ್ಲ. ಕನ್ನಡದ ಕನ್ನಡಿಗರ ಸಮಸ್ಯೆ ಸಂಕಟಗಳು ಒಂದೆರಡಲ್ಲ, ಹಲವು, 11. ಇದಕ್ಕೇನು ಕಾರಣ? ಒಂದು ಮಾತಿನಲ್ಲಿ ಹೇಳುವುದಾದರೆ ಕನ್ನಡ ಜನತೆಯ ಅಭಿಮಾನ ಶೂನ್ಯತೆ, ಅಂದರೆ ನಮ್ಮ ಅಭಿಮಾನ ಶೂನ್ಯತೆ, ತಾಯ್ನುಡಿಯ ಬಗೆಗೆ ನಿಸ್ಸೀಮ ನಿರ್ಲಕ್ಷ್ಯ, ಅಭಿಮಾನಿಗಳು, ಅತ್ಯುಗ್ರರ್, ವಿವೇಕಿಗಳು ಇತ್ಯಾದಿಗಳು ಕವಿರಾಜ ಮಾರ್ಗಕಾರ 9ನೇ ಶತಮಾನದಲ್ಲೇ ಬಣ್ಣಿಸಿದ ಮಾತುಗಳು. ಈಗೆಲ್ಲಿ ಹೋಯಿತು, ಈಗೆಲ್ಲಿ ಹೋದುವು ಆ ಗುಣಗಳು? ಅತ್ಯುಗ್ರತೆ ಹೋಗಲಿ, ಉಗ್ರತೆಯಾದರೂ ಇದ್ದಿದ್ದರೆ ಕನ್ನಡಕ್ಕೆ ಅಗ್ರತೆ, ಅಗ್ರಸ್ಥಾನ ಪ್ರಾಪ್ತವಾಗುತ್ತಿತ್ತೋ ಏನೋ. ಔದಾರ್ಯದ ವ್ಯಾಜದಲ್ಲಿ ಸಪ್ಪೆ ನುಡಿಯಾಗಿದ್ದೇವೆ, ಸಪ್ಪೆ ಮಂದಿಯಾಗಿದ್ದಾರೆ, ಸಪ್ಪೆ ಮಂದಿಯಾಗಿದ್ದೇವೆ ಕನ್ನಡ ಜನ. ಆದ್ದರಿಂದ ಅತಿಥಿಗಳಾಗಿ ಬಂದ ಅನ್ಯರು ಆಕ್ರಮಣಶೀಲರಾಗಿದ್ದಾರೆ. ಇದು ದುರ್ದೈವ. ಕನ್ನಡ ನಾಡು ಅಂದು ಕಾವೇರಿಯಿಂದ ಗೋದಾವರಿಯವರೆಗೆ ವ್ಯಾಪಿಸಿತ್ತು ಎಂಬುದು ಕವಿರಾಜ ಮಾರ್ಗದ್ದೇ ಹೇಳಿಕೆ. ಇದು ಉತ್ಪ್ರೇಕ್ಷೆಯಲ್ಲ, ಐತಿಹಾಸಿಕ ಸತ್ಯ. ನಾಡವರ ಅಭಿಮಾನ ಶೌರ್ಯಗಳೇ ಈ ಹಬ್ಬುಗೆಗೆ ಕಾರಣ. ಆದರೆ ಇಂದು ಎಲ್ಲಿಂದ ಎಲ್ಲಿಯವರೆಗಿದೆ ಕನ್ನಡ ದೇಶ ಕೇಳಿಕೊಳ್ಳಬೇಕಾಗಿದೆ. ಕನ್ನಡ ಭಾಷೆಗೆ ಕನಿಷ್ಠ ಪಕ್ಷ 2000 ವರ್ಷಗಳ, ಸಾಹಿತ್ಯಕ್ಕೆ ಕನಿಷ್ಠ 1000 ವರ್ಷಗಳ ಸುದೀರ್ಘ ಇತಿಹಾಸವಿದೆ, ಪರಂಪರೆ ಇದೆ. ಪರಂಪರೆ ಎಂದರೆ ಏನು? ಡಾಕ್ಟರ್ ರಾಧಾಕೃಷ್ಣನ್ ಒಂದು ಕಡೆ ಹೇಳ್ತಾರೆ, ಅನೇಕ ಶತಮಾನಗಳು ಕೂಡಿ ಚರಿತ್ರೆಯಾಗುತ್ತದೆ, ಚರಿತ್ರೆಯ ಅನೇಕ ಶತಮಾನಗಳು ಸೇರಿ ಪರಂಪರೆಯಾಗುತ್ತದೆ. ಇದು ಕನ್ನಡದ ಭಾಗ್ಯ. ಇನ್ನು ಇಂಗ್ಲಿಷ್ ಸಾಹಿತ್ಯದ ಉದಯವಾದದ್ದು ಎಂದು 14ನೇ ಶತಮಾನದಲ್ಲಿ. ಈಗ ಅದು ಕನ್ನಡಿಗರನ್ನು ತನ್ನ ಮೋಹಪಾಶದಲ್ಲಿ ಬಿಗಿದು ಕೆಡವಿದೆ. ಒಂದು ಭಾಷೆಯಾಗಿ ಇಂಗ್ಲಿಷ್ ಅಥವಾ ಮತ್ತಾವುದೇ ಭಾಷೆ ಕಲಿಯಬೇಕಾದದ್ದೇ, ಆದರೆ ಮಾಧ್ಯಮವಾಗಿ ಖಂಡಿತ ಅಲ್ಲ. ವೈಚಾರಿಕತೆ, ಸೃಜನಶೀಲತೆಗಳ ಸಂವರ್ಧನ ಮಾತೃಭಾಷಾ ಮಾಧ್ಯಮದ ಮೂಲಕ ಮಾತ್ರ ಸಾಧ್ಯ. ಪ್ರಕೃತ ಪ್ರಾಥಮಿಕ ಹಂತದಲ್ಲೇ ಇಂಗ್ಲಿಷ್ ವಿಜೃಂಭಿಸುತ್ತಿರುವುದು ದುರಂತ. ಅದು ನಿಜವಾಗಿಯೂ ಕೂಸಿನ ತಲೆಯೊಳ್ ಬಿಣ್ ಪೊರೆಯನಿಟ್ಟವೋಲ್ ಅಸುಖಕರಂ, ಮಗುವಿನ ತಲೆಯ ಮೇಲಿನ ಭಾರ. ನಾವು ಇಂಗ್ಲಿಷನ್ನಾಗಲಿ ಇನ್ನಾವುದೇ ಭಾಷೆಯನ್ನಾಗಲಿ ದ್ವೇಷಿಸುವ ಅಗತ್ಯ ಇಲ್ಲ. ಜಗತ್ತಿನ ಎಲ್ಲ ಭಾಷೆಗಳು ಸರಸ್ವತಿಯ ಅವಯವಗಳೇ, ಅವತಾರಗಳೇ. ನಾನು ಇಂಗ್ಲಿಶಿನ ಮೂಲಕ ಕನ್ನಡಕ್ಕೆ ಬಂದವನು ಎಂದು ಹೇಳುತ್ತಿದ್ದರು ಕುವೆಂಪು, ಇಂಗ್ಲಿಶಿನ ಮೂಲಕ ಕನ್ನಡಕ್ಕೆ. ಆದರೂ ಅವರು ಸಾಯುತ್ತಿದೆ ನಿಮ್ಮ ನುಡಿವೋ ಕನ್ನಡದ ಕಂದರಿಗ ಎಂದು ಎಚ್ಚರಿಸುವುದನ್ನು ಮರೆಯಲಿಲ್ಲ. ಅದು ಈಗಲೇ ಸಾಯದಿರಬಹುದು, ಆದರೆ ಬೇಯುತ್ತಿದೆ ಇಂಗ್ಲಿಶಿನ ಉರಿಯಲ್ಲಿ. ಇಂಗಿ ಹೋಗುತ್ತಿದೆ ಇಂಗ್ಲಿಶಿನ ಮರುಭೂಮಿಯಲ್ಲಿ ನಿನ್ನ ಮಕ್ಕಳ ಶಕ್ತಿ, ಬುದ್ಧಿ, ಪ್ರತಿಭಾ ಎಂದು ಕುವೆಂಪು ಅವರ ದೂರು ವಾಗ್ದೇವಿಗೆ. ವಿಜ್ಞಾನ ಬರಹಕ್ಕೆ, ಬೋಧನೆಗೆ ಮಾಧ್ಯಮವಾಗಬಲ್ಲುದೇ ಕನ್ನಡ. ಏಕಲ್ಲ, ಅತ್ಯಂತ ಅವೈಜ್ಞಾನಿಕವಾದ ಆಂಗ್ಲ ಭಾಷೆಯಲ್ಲಿ ವಿಜ್ಞಾನವನ್ನು ಅಭಿವ್ಯಕ್ತಿಸಬಹುದಾದರೆ ವೈಜ್ಞಾನಿಕವಾದ ಕನ್ನಡದಲ್ಲಿ ಅವು ಜ್ಞಾನ ವಿಜ್ಞಾನಗಳಿಗೆ ನಿಸ್ಸಂದೇಹಕವಾಗಿ ವಾಹಕವಾಗಬಲ್ಲುದು. ಖ್ಯಾತ ವಿಜ್ಞಾನಿ ಭಾರತ ರತ್ನ ನಮ್ಮ CNR Rao Kannada ಮಾಧ್ಯಮದಲ್ಲಿ ಓದಿದವರು ಎಂಬುದು ಗಮನಾರ್ಹ. ನಚೈಷಾ ಭಾಷಾ ಶಾಸ್ತ್ರಾನುಪಯೋಗಿನಿ, ಈ ಭಾಷೆ ಕನ್ನಡ ಶಾಸ್ತ್ರಕ್ಕೆ ಅನುಪಯುಕ್ತವಲ್ಲ ಎಂಬುದು ಭಟ್ಟಾಕಳಂಕ ಎಂಬ ಪ್ರಾಚೀನ ಶಾಸ್ತ್ರಕಾರನ ಉಕ್ತಿ. ನವೀನ ತಂತ್ರಜ್ಞಾನ ಸಮಸ್ತವೂ ಕನ್ನಡದ ಶ್ರೇಯೋಭಿವೃದ್ಧಿಗೆ ಬಳಕೆಗೊಳ್ಳಲಿ. ಸಾಮಾಜಿಕ ಜಾಲತಾಣಗಳು ಅಕ್ಷರಶಃ ಮಾಯಾಜಾಲ ಆಗದಿರಲಿ. ಕನ್ನಡ ಎಂಬುದು ಒಂದು ಭವ್ಯ ಸಂಸ್ಕೃತಿ, ಒಂದು ಧರ್ಮ, ಸ್ವಧರ್ಮ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಸೂಕ್ತಿಯನ್ನು ನೆನೆಯಬೇಕು. ಅದಕ್ಕೆ ನಷ್ಟ ತಪ್ಪದು ಕನ್ನಡ ಅಳಿದರೆ. ಸಂಸ್ಕೃತವೇ ಮೋಕ್ಷ ಮಾರ್ಗ ಎಂಬ ನಂಬಿಕೆ ಇತ್ತು ಒಂದು ಕಾಲದಲ್ಲಿ. ಆದರೆ ನಡುಗನ್ನಡ ಕವಿ ಮಹಾಲಿಂಗರಂಗ ಧಾರ್ಷ್ಟ್ಯಪೂರ್ವಕವಾಗಿ ಹೇಳುತ್ತಾನೆ, ಲಲಿತವಹ ಕನ್ನಡದ ನುಡಿಯೋಳು ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದೊಳು ಇನ್ನೇನು. ಇದು ಅನುಭವ ಅಮೃತ. ಇಂದು ನಾವು ಇಂಗ್ಲಿಷಿನೊಳು ಇನ್ನೇನು ಎಂದು ಕೇಳಬೇಕಾಗಿಲ್ಲ. ಹಾಗೆ ಕೇಳಿದರೆ ಅವಿವೇಕ ಅಥವಾ ಅತಿರೇಕ ಆದೀತು. ಆದರೆ ಕನ್ನಡವೇ ನಮಗೆ ತಾರಕ, ಮುಕ್ತಿದಾಯಕ.
ತಾರಕ ಮುಕ್ತಿದಾಯಕ. ಇಂಗ್ಲಿಷ್ ಇಲ್ಲವೇ ಹಿಂದಿ ಪೂರಕವಾಗಬಹುದಷ್ಟೆ. ಅಂದ ಹಾಗೆ ಅವು, ಅದರಲ್ಲೂ ಇಂಗ್ಲಿಷ್ ಕನ್ನಡದ ಕೊರಳು ಹಿಸುಕುತ್ತಿದೆ, ತಾಯ ಕರುಳು ಕೊರಗುತ್ತಿದೆ, ಸೊರಗುತ್ತಿದೆ. ಕನ್ನಡಿಗರ ದುರದೃಷ್ಟವೆಂದರೆ ರಾಜ್ಯದಲ್ಲಿ ಸರ್ಕಾರ ಯಾವುದೇ ಬರಲಂತೆ ಅದಕ್ಕೆ ಕನ್ನಡದ ಬಗೆಗೆ ಪ್ರಬಲ ಇಚ್ಛಾಶಕ್ತಿ ಇಲ್ಲ, ಇರುವುದಿಲ್ಲ ಒಂದು ಕಡೆ. ಇನ್ನೊಂದು ಕಡೆ ಕನ್ನಡಿಗರಿಗೆ ಆಸಕ್ತಿಯ ಅಭಾವ. ಅಂತೂ ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಎಂಬಂತಹ ಪಾಡು ಪರಿತಾಪ. ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ, ಬಸವಣ್ಣನವರ ಮಾತು ಅದು. ಕೇಂದ್ರ ಸರ್ಕಾರದ ಪಕ್ಷಪಾತ ಧೋರಣೆಯು ನಮ್ಮ ಪ್ರಗತಿಗೆ ಪ್ರತಿಬಂಧಕ. ಅಂತೂ ಹಿನ್ನಡೆ ಕನ್ನಡಕ್ಕೆ ಎಲ್ಲೆಡೆ. ಆದಿಯಲ್ಲೇ ಅಪಶಕುನ ಬೇಡ ಎಂದು ಹಿಂದೆಯೇ ನಾನು ಒಂದು ಮಾತನ್ನು ಹೇಳಲಿಲ್ಲ, ಈಗ ಹೇಳುತ್ತೇನೆ, ಕ್ಷಮಿಸಬೇಕು. ಚಿನ್ನದ ಹಬ್ಬದಲ್ಲಿ, ಈ ಚಿನ್ನದ ಹಬ್ಬದಲ್ಲಿ ಎತ್ತ ನೋಡಿದರೂ ಹಿತ್ತಾಳೆಯೇ ಕಂಗೊಳಿಸುತ್ತಿದೆ, ಹಿತ್ತಾಳೆಯೇ ಕಂಗೊಳಿಸುತ್ತಿದೆ. ಅಥವಾ ಹೊನ್ನಿನ ಲೇಪವುಳ್ಳ ಹಿತ್ತಾಳೆ, ಅದು ಅಪ್ಪಟ ಬಂಗಾರವಾಗಲಿ, ಕಡೆಯ ಪಕ್ಷ ಬೆಳ್ಳಿಯಾಗಲಿ, ಮುಂದೆ ವಜ್ರೋಪಮವಾಗಲಿ, ರತ್ನೋದಾರವಾಗಿ ರಾರಾಜಿಸಲಿ. ಆ ದಿಶೆಯಲ್ಲಿ ಸಂಕಲ್ಪಿಸಿ ದುಡಿಯೋಣ. ಮುಖ್ಯವಾಗಿ ಆತ್ಮಶ್ರೀ ಕರ್ನಾಟಕವನ್ನು, ವಿಚಾರ ಕರ್ನಾಟಕವನ್ನು ಕಟ್ಟೋಣ. ಸಾಧ್ಯವಾದರೆ ವಿಶಾಲ ಕರ್ನಾಟಕವನ್ನು ಕೂಡ. ಕಡೆಯದಾಗಿ ಒಂದು ಮುಖ್ಯ ವಿಷಯ, ನಾವು ಈ ಹೊತ್ತು ನಮ್ಮ ಅಸ್ಮಿತೆಯನ್ನು ಬಿಟ್ಟುಕೊಡದೆ ಅಥವಾ ಅದಕ್ಕೆ ಉಪಸ್ತಂಭಕವಾಗಿ ಜಾಗತಿಕ ಜಿಜ್ಞಾಸೆಯಲ್ಲಿ ತೊಡಗಬೇಕಾಗಿದೆ. ಜಗತ್ತಿನ ಜ್ಞಾನ ಭಂಡಾರಕ್ಕೆ ಕನ್ನಡದ ಕೊಡುಗೆ ಆಯ್ತು. ಜಗತ್ತಿನ ಜ್ಞಾನ ಭಂಡಾರಕ್ಕೆ ಕನ್ನಡದ ಕೊಡುಗೆ ಅತ್ಯಲ್ಪ ಅಥವಾ ನಾಸ್ತಿ ಎಂಬ ಅರ್ಥದ ಆಕ್ಷೇಪಣೆಯನ್ನೆತ್ತಿದ್ದಾನೆ E.P. Rice ಎಂಬ ಮಹಾಶಯ. ಅದಕ್ಕೆ ಮುಗಳಿ ಉತ್ತರಿಸಿದ್ದಾರೆ ತಮ್ಮ ಸಾಹಿತ್ಯ ಚರಿತ್ರೆಯಲ್ಲಿ. ಈಗ ಒಂದು ಪ್ರಪಂಚ ಪ್ರಸ್ತುತತೆಯನ್ನುಳ್ಳ, ಪ್ರಪಂಚ ಪ್ರಸ್ತುತತೆ ಲೋಕೋತ್ತರ ಎನ್ನಬಹುದಾದ ಉತ್ತರ ಒಂದಿದೆ ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆಯಲ್ಲಿ. ಆ ನಾಡಗೀತೆಗೆ ಸರಿಯಾಗಿ ಈಗ ಶತಮಾನೋತ್ಸವ.
ಇದು ಸುಪರಿಚಿತವಾದ ಸೂಕ್ತಿಯಷ್ಟೇ. ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ. ಮೂರನೆಯ ಮಹಾಯುದ್ಧದ ಸಂಭಾವ್ಯತೆಯ ನಡುವೆ ಇದು ಸಂಜೀವಿನಿ, ಸರ್ವ ಜನಾಂಗದ ಶಾಂತಿಯ ತೋಟ. ಒಂದು ವೈಶ್ವಿಕ ಮಹಾಕಾವ್ಯವನ್ನು ಕೊಟ್ಟವರು ಕುವೆಂಪು ಎಂಬುದು ಕೂಡ ಸ್ಮರಣಯೋಗ್ಯ. ನಿರ್ಮಿಸಬೇಕಾದ್ದು ಮರುಭೂಮಿಯನ್ನಲ್ಲ, ಹಸಿರು ಶಾಂತಿಯ ತೋಟವನ್ನು, ದಿವ್ಯ ಧವಳ ಅಮೃತೋದ್ಯಾನವನ್ನು. ನಾಗಚಂದ್ರ ಕವಿಯ ಮಾತೊಂದಿದೆ, ಬಿತ್ತಿ ಬೆಳೆವಂತಕ್ಕುಂ ವಿಷೋದ್ಯಾನಮಂ. ಅದು ಮಿಥ್ಯೆಯಾಗಲಿ ವಿಷಕಂಠನಾದ ಶಿವನ ಅನುಗ್ರಹದಿಂದ. ಇನ್ನು ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದಲೇ, ಜಗದೇಳಿಗೆ ಆಗುವುದಿದೆ ಕರ್ನಾಟಕದಿಂದಲೇ ಎಂಬ ಕವಿವರ್ಯ ಬೇಂದ್ರೆಯವರ ಪ್ರೋಜ್ವಲ ಆಶ್ವಾಸನೆಯು ಅತೀವ ಮನನೀಯ. ಇಂಥ ಕವಿದ್ರಷ್ಟಾರರ ಆಶಯಗಳು ಹುಸಿಯಾಗದಿರಲಿ, ಲೋಕ ಜೀವನ ಹಸನಾಗದು. ಮಂಡ್ಯದ ಈ ಮಹಾಸಮ್ಮೇಳನ ನವೋದಯವೊಂದಕ್ಕೆ ಮುನ್ನುಡಿ ನಾಂದಿಯೂ ಪ್ರಶಸ್ತ ವೇದಿಯೂ ಆಗಲಿ. ಕನ್ನಡದ ಕೃತುಶಕ್ತಿ ಋತಸತ್ವ ಎಚ್ಚರಗೊಳ್ಳಲಿ. ಜಾಗೃತ ಕನ್ನಡ ಪ್ರಜ್ಞೆ ಭುವನದ ಭಾಗ್ಯವೂ ಆಗಲಿ. ಮತ್ತೆ ಶ್ರೀವಾಣಿಯ ಮೊಳಗು ಅಮೃತಮೆನೆ ವಿದ್ಯೆಯೇ ಅವಿದ್ಯೆಯಲ್ತು, ಅಮೃತಮೆನೆ ವಿದ್ಯೆಯೇ ಅವಿದ್ಯೆಯಲ್ತು. ತಾಯಿನುಡಿ ನಲ್ನುಡಿಯಲ್ಲಿ ವಿದ್ಯಾ ಸಾಕ್ಷಾತ್ಕಾರ ಆಗಬೇಕಾಗಿದೆ. ಹಾಗೆ ನೋಡಿದರೆ ನಾವೆಲ್ಲ ಅಮೃತಪುತ್ರರಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಧನ್ಯೋಸ್ಮಿ, ಧನ್ಯೋಸ್ಮಿ.